ನಮಸ್ಕಾರ ಗಾಯ್ಸ್, Dhanush sports ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ Dhanush ಮಾತಾಡ್ತಾ ಇರೋದು. ಏನು ಅಂತಂದರೆ, ಎಷ್ಟೋ ಜನ ಯುವಕರು ನಾವು ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗಬೇಕು, ಸ್ಪೋರ್ಟ್ಸಲ್ಲಿ ಏನಾದ್ರು ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತ ಎಷ್ಟೋ ಜನ ಅಂದ್ಕೊಳ್ತಾರೆ. ಆದರೆ ಆಗೋದು ಎಲ್ಲೋ ಸಾವಿರಕ್ಕೆ ಲಕ್ಷಕ್ಕೆ ಒಬ್ಬ ಆಗ್ತಾನೆ. ಅದು ಏನಕ್ಕೆ ಅವರ ಹಂಗೆ ಸಾವಿರಕ್ಕೆ ಲಕ್ಷಕ್ಕೆ ಒಬ್ಬ ಆಗ್ತಿದ್ದಾನೆ ಅಂತ ಆ ಕಾರಣನ ಹೇಳ್ತೀನಿ, ತಿಳ್ಕೊಳ್ಳಿ. ಏನು ಅಂತಂದರೆ, ಎಕ್ಸಾಂಪಲ್ ಈಗ ನೀವು ಒಬ್ಬ ಎಕ್ಸಾಂಪಲ್ ಈಗ ನೀವು ಒಲಿಂಪಿಕ್ಸಲ್ಲಿ ಹೋಗಿ ಮೆಡಲ್ ಗೆಲ್ಲಬೇಕು ಅಂತಂದರೆ ಎಷ್ಟು ಎಫರ್ಟ್ ಹಾಕಬೇಕು, ಏನೇನು ಇರಬೇಕು ನಿಮ್ಮಲ್ಲಿ ಇದು ಅನ್ನೋದನ್ನು ನಾನು ಇದರಲ್ಲಿ ಹೇಳ್ತೀನಿ. ಜೊತೆಗೆ Cricket ಲ್ಲೂ ಕೂಡ ಅದ್ರ ಬಗ್ಗೆಯೂ ಹೇಳ್ತೀನಿ. ಏನು ಅಂತಂದರೆ, ನೀವು ಒಂದು ಒಲಿಂಪಿಕ್ಸಲ್ಲಿ ಹೋಗಿ ನೀವು ಒಂದು ಪಾರ್ಟಿಸಿಪೇಟ್ ಮಾಡಿ ಮತ್ತು ಅದರಲ್ಲಿ ಮೆಡಲ್ ಗೆಲ್ಲಬೇಕು ಅಂತಂದರೆ, ನೀವು ಸುಮ್ಮನೆ ನಾನು ಏನೋ ಒಬ್ಬ ಪ್ಲೇಯರು ಏನೋ ಒಂದು ರನ್ನಿಂಗ್ ರೇಸಲ್ಲಿ ಒಂದು ಎಕ್ಸಾಂಪಲ್ಗಾಗಿ ತೊಗೋತೀನಿ. Running race 100 metre player ಅಂದ್ಕೊಳ್ಳಿ. ನೀವು ಏನೋ ಒಂದು ಮನ್ಸಲ್ಲಿ ಅಂದ್ಕೊಂಡು ನಾನು ಹೋಗ್ತೀನಿ ಗೆಲ್ತೀನಿ ಅಂತ ಸುಮ್ಮನೆ ಮನ್ಸಲ್ಲಿ ಇದ್ಕೊಂಡ್ರೆ ಆಗೋದಿಲ್ಲ. ನೀವು ಅದನ್ನು ಪ್ರಯತ್ನ ಮಾಡಬೇಕು, ಡೈಲಿ ಪ್ರಾಕ್ಟೀಸ್ ಮಾಡಬೇಕು, ಡೈಲಿ ಹಾರ್ಡ್ ವರ್ಕ್ ಹಾಕಬೇಕು. ನೀವು ಜೀವನದಲ್ಲಿ ಕೆಲವೊಂದು ತ್ಯಾಗ ಕೂಡ ಮಾಡಬೇಕು. ಹಂಗಂದರೆ ಬೇರೆ ರೀತಿ ಅಲ್ಲ, ನೀವು ಟೈಮ್ ಪಾಸ್ ಮಾಡೋದಾಗಲಿ, ಇಲ್ಲ ಇನ್ನೆಲ್ಲೋ ಹೋಗೋದು, ಪಾರ್ಟಿ ಮಾಡೋದಾಗಲಿ, ಅದೆಲ್ಲ ಮಾಡಿದ್ರೆ ನಿಜವಾಗ್ಲೂ ಸಾಧ್ಯ ಆಗಲ್ಲ. ಯಾಕೆ ಅಂತಂದರೆ ಆ ಒಲಿಂಪಿಕ್ಸ್ ಅನ್ನೋದು ಸಾಮಾನ್ಯವಾದ ಸಾಧನೆ ಅಲ್ಲ, ತುಂಬಾ ದೊಡ್ಡ ಸಾಧನೆ ಅದು. ಎಲ್ಲರೂ ಜೀವನದಲ್ಲಿ ಹೇಳೋದಲ್ಲ, ಎಲ್ಲರೂ ಜೀವನದಲ್ಲೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾರು ಛಲ ಇಟ್ಕೊಂಡು ನಾನು ಮಾಡೇ ಮಾಡ್ತೀನಿ ಅಂತ ಬರೀ ಇದು ಹಾರ್ಡ್ ವರ್ಕಲ್ಲ, ಎಕ್ಸ್ಟ್ರಾ ಹಾರ್ಡ್ ವರ್ಕ್ ಹಾಕಬೇಕು. ಆವಾಗಲೇ ನೀವೇನು ಅಂತ ಗೊತ್ತಾಗೋದು. ಎಕ್ಸಾಂಪಲ್ ಈಗ ನೀವು ರನ್ನಿಂಗ್ ರೇಸಲ್ಲಿ ನೀವು ಈಗ ನಾವು ಸ್ಟಾರ್ಟಿಂಗ್ ದಿನ ನೀವು ಅಂದ್ಕೊಳ್ತೀರ, ನಾನು ಏನಾದ್ರು ಸಾಧನೆ ಮಾಡಲೇಬೇಕು, ಒಲಿಂಪಿಕ್ಸ್ ಹೋಗಬೇಕು ಅಂತ. 100 ಮೀಟರು ಈಗ ಪ್ರಾಕ್ಟೀಸ್ ಮಾಡ್ತಾ ಇರ್ತೀರ ನೀವೇನೇ, ಮೊದಲನೇ ದಿವಸ ಹೋಗ್ತೀರಾ, 14 ಸೆಕೆಂಡಲ್ಲಿ ಓಡಿ ಮುಗಿಸ್ತೀರಾ. ಅದು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, ಬರೀ 14 ಸೆಕೆಂಡ್ ಅನಿಸುತ್ತೆ. ಅದಾದಮೇಲೆ ನೀವು 12 ಸೆಕೆಂಡ್ಗೆ ಮೀರಿಸ್ಬೇಕು ಅಂತ ನಿಮ್ಮಲ್ಲೇ ಛಲ ಹುಟ್ಟುತ್ತೆ. ಅದೇನಾಗುತ್ತೆ, ಒಂದು ವಾರ ಆದಮೇಲೆ ಅದನ್ನು ಕಂಪ್ಲೀಟ್ ಮಾಡ್ತೀರಾ ಹೆಂಗೋ ಹಾರ್ಡ್ ವರ್ಕ್ ಹಾಕಿ. ಅದಾದಮೇಲೆ ಏನಾಗ್ತದೆ ನಿಮಗೆ 12 ನಿಮಿಷ, ಸೊ 12 ಸೆಕೆಂಡು ಸಾಲಲ್ಲ, 10 ಸೆಕೆಂಡಲ್ಲೇ ನೀವು ಅದನ್ನು ಮೀರಿಸ್ಬೇಕು ಅಂತ ನಿಮಗೆ ಛಲ ಹುಟ್ಟುತ್ತೆ. ಅದೇನಾಗುತ್ತೆ, ಪ್ರಾಕ್ಟೀಸ್ ಮಾಡಿ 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 ಹಾರ್ಡ್ ವರ್ಕ್ ಹಾಕಿ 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 ಅದನ್ನು ಮೀರಿಸ್ತೀರ. ಅದು ಆ ಛಲ ನಿಮ್ಮಲ್ಲಿ ಹುಟ್ಟಬೇಕು, ಅದು ಬರಬೇಕು. ಆವಾಗಲೇ ನೀವು ಏನಾದ್ರು ಒಂದು ಸಾಧನೆ ಮಾಡೋದಕ್ಕೆ ಸಾಧ್ಯ, ಇಲ್ಲಾಂದರೆ ಸಾಧನೆ ಮಾಡೋದಕ್ಕೆ ಅಸಾಧ್ಯ ಅಂತಲೇ ಹೇಳ್ಬೋದು. ಒಲಿಂಪಿಕ್ಸ್ ಅನ್ನೋದು ತುಂಬಾ ದೊಡ್ಡವಾದ ಸಾಧನೆ ಅಂತಲೇ ಹೇಳ್ತಿದ್ದೀನಿ. ಯಾವುದೋ ಒಂದು ನೀವು ಜಿಲ್ಲಾ ಮಟ್ಟನೋ ತಾಲೂಕು ಮಟ್ಟನೋ ನೀವು ಸ್ಕೂಲಲ್ಲಿ ಆಡ್ತಿರಲ್ಲ ಪ್ರೈಸು, ಆ ಥರದ್ದಲ್ಲ ಅದು. ಅದು ಕೂಡ ನೀವು ಗೆಲ್ಲಬೇಕು ಅಂದರೆ ಒಂದು ಛಲ ಇದ್ರೇ ಗೆಲ್ಲೋದಕ್ಕೆ ಸಾಧ್ಯ ಅಂತೆಲ್ಲ ನೀವು ಲೆಕ್ಕ ಹಾಕ್ಕೊಳ್ಳಿ. ಅದಕ್ಕೆ ಹೋಗಿ ಗೆಲ್ಲಬೇಕು ಅಂದರೆ ಯಾವ್ಯಾವ ರೀತಿ ಹಾರ್ಡ್ ವರ್ಕು, ಯಾವ ರೀತಿ ನಿಮ್ಮ ಜೀವನದಲ್ಲಿ ಸ್ಯಾಟಿಸ್ಫೈ ಮಾಡಬೇಕು ಅಂತನ ಯೋಚನೆ ಮಾಡಿ. ಸುಮ್ಮನೆ ನಾವು ಕೂತ್ಕೊಂಡು ನಾನು ಸ್ಪೋರ್ಟ್ಸ್ ಮ್ಯಾನ್ ಆಗ್ತೀನಿ, ನಾನು ಒಲಿಂಪಿಕ್ಸ್ ಹೋಗಿ ಪದಕ ಗೆಲ್ತೀನಿ ಅನ್ಕೊಂಡು ಕನ್ಸು ಕಾಣ್ತಿದ್ರೆ ಯಾವುದೇ ಕಾರಣಕ್ಕೂ ಸಾಧ್ಯ ಆಗಲ್ಲ. ಆಮೇಲೆ ಇವತ್ತಿನ ನೀವು ಅಂದ್ಕೊಳ್ತೀರಾ, ಈಗಲಿಂದಲೇ ಸ್ಟಾರ್ಟ್ ಮಾಡಿ. ಈಗ ಅಂದ್ಕೊಂಡು ಏ ನಾಳೆ ಮಾಡ್ತೀನಿ ಅಂತಂದು ಹೋದರೆ ನಾಳೆ ಒಂದು ಯಾವತ್ತೂ ಮನೆ ಹಾಳೆ, ಅದನ್ನು ತಿಳ್ಕೊಳ್ಳಿ. ಈಗಿನ ಯೂತ್ಸ್ಗಳು ಮಾಡ್ತಿರೋದೇ ಅದನ್ನು, ಆ ತಪ್ಪು ಬಿಡಿ. ಅವ ಇನ್ನೊಂದು ಹೇಳ, ಆಗಿನ ಕಾಲದಲ್ಲಿ ಕಾಂಪಿಟೇಷನ್ ಅಂತ ಇರಲಿಲ್ಲ, ಇತ್ತು, ಎಲ್ಲೋ ರೇರ್ ಇತ್ತು. ಈಗ ಹಂಗಲ್ಲ, ತುಂಬಾ ಕಾಂಪಿಟೇಷನ್ ಇದೆ. ಎಕ್ಸಾಂಪಲ್ ಈಗ Cricket ಲ್ಲಿ ಧೋನಿ ಅವರಾಗಿರ್ಬೋದು, ವಿರಾಟ್ ಕೊಹ್ಲಿ ಅವರಾಗಿರ್ಬೋದು, ಮತ್ತು ರೋಹಿತ್ ಶರ್ಮಾ ಅವರಾಗಿರ್ಬೋದು, ಇಷ್ಟು ಇವರೆಲ್ಲ ಸುಮ್ಮ ಸುಮ್ಮನೆ ಬಂದು ಕ್ರಿಕೆಟಲ್ಲಿ ಆಳ್ತಿಲ್ಲ, ಒಂದು ಪ್ಲೇಯರಾಗಿ ಇನ್ನೂ ನಿಂತ್ಕೊಂಡಿಲ್ಲ. ಸುಮ್ಮ ಸುಮ್ಮನೆ ಯಾರೂ ಬಂದಿಲ್ಲ ಸ್ವಾಮಿ. ಅವರು ತುಂಬಾ ಹಾರ್ಡ್ ವರ್ಕ್ ಮಾಡಿರ್ತಾರೆ, ಜೀವನದಲ್ಲಿ ಏನೇನೋ ತ್ಯಾಗ ಮಾಡಿರ್ತಾರೆ, ಅವ್ರು ಏನೇನು ಕಷ್ಟಪಟ್ಟಿರ್ತಾರೆ ಅನ್ನೋದನ್ನು ನೀವು ತಿಳ್ಕೊಬೇಕು, ಅವಾಗಲೇ ಸಾಧ್ಯ. ಗೊತ್ತಾಯ್ತಾ? ಯಾರೂ ಬಂದಲ್ಲಿ ಸುಮ್ಮ ಸುಮ್ಮನೆ. ಆಮೇಲೆ ಈಗಲೂ ಕೂಡ ಅವ್ರು ಎಷ್ಟು ದಿನ ಎಷ್ಟು ಎಷ್ಟು ಹಾರ್ಡ್ ವರ್ಕ್ ಮಾಡಿ ಪ್ರಾಕ್ಟೀಸ್ ಮಾಡ್ತಿರ್ತಾರೆ ಅಂತ ಗೊತ್ತಾ? ಆ ದೊಡ್ಡ ಪ್ಲೇಯರ್ ಆದರೂ ಕೂಡ ಅದನ್ನು ತಿಳ್ಕೊಬೇಕು. ನಾನೇನೋ ಆಗ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ಪ್ರಾಕ್ಟೀಸ್ ಮಾಡಿ ನಾನು ದಾದಾ ಕಿಂಗು ಅಂದ್ಕೊಂಡು ಹೋದರೆ ಇನ್ನೊಬ್ಬರು ಆ ಜಾಗಕ್ಕೆ ಬಂದು ಕುತ್ಕೊಂಡಿರ್ತಾರೆ ಅಷ್ಟೇ. ಅದನ್ನು ತಿಳ್ಕೊಬೇಕು, ಗೊತ್ತಾಯ್ತಾ? ಇಷ್ಟೆಲ್ಲ ಇದೆ. ನೀವು ಬರೀ ನಾನು ಇದು ಏನೋ ಒಂದು ಇದಾಗಬೇಕು ಅದಾಗಬೇಕು ಅಂದ್ಕೊಂಡು ಬಂದರೆ ಆಗೋದಿಲ್ಲ. ಹೇಳೋದಲ್ಲ, ಇಷ್ಟೆಲ್ಲ ಹಾರ್ಡ್ ವರ್ಕ್ ಇರ್ಬೇಕು ನಿಮ್ಮಲ್ಲಿ, ಛಲ ಇರಬೇಕು, ಪ್ರತಿಯೊಂದು ನಿಮ್ಮ ಅದು ಜೊತೆಗೆ ನಿಮ್ಮ ಇದು ಲಕ್ಕು ಕೂಡ ಇರಬೇಕು. 90% ನೀವು ಕಷ್ಟಪಟ್ಟರೆ 10% ಲಕ್ಕು ಕೂಡ ಇರಬೇಕು. ಜೊತೆಗೆ ಹೇಳೋದು, 10% ಲಕ್ಕು ಇದ್ದರೆ 100ಕ್ಕೆ 100 ನೀವು ಸಾಧನೆ ಮಾಡೇ ಮಾಡ್ತೀರಾ. ಇವತ್ತು ನೀವು ಕಷ್ಟಪಟ್ಟರೆ ನಾಳೆ ದಿವಸ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ನೀವೇನು ಕಷ್ಟಪಡ್ತೀರ ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ, ಆ ದೇವ್ರು ಕೊಟ್ಟೇ ಕೊಡ್ತಾನೆ. ನೀವೇನು ಮಾಡಬೇಕು? ಹಾರ್ಡ್ ವರ್ಕ್ ಮಾಡಲೇಬೇಕು ಡೈಲಿ. ನೀವು ಹೆಂಗೆ ಜೀವನದಲ್ಲಿ ನೀವು ದಿನನಿತ್ಯ ಏನೇನು ಊಟ ಆಗಿರ್ಬೋದು, ಏನೇನು ಉಸಿರಾಡೋದು, ನೀರು ಕುಡಿಯೋದು, ಅದೆಲ್ಲ ದಿನನಿತ್ಯ ಮರೀದೆ ಹೆಂಗೆ ಮಾಡ್ತೀರ ಅದೇ ರೀತಿ ಪ್ರಾಕ್ಟೀಸ್ ಕೂಡ ಹಂಗೆ ಮಾಡಬೇಕು. Hard work, hard work, hard work ಅಂದರೆ ಬರೀ hard work, extra hard work ಹಾಕಬೇಕು. ನೀವೇನು ಅನ್ನೋದನ್ನು ಸ್ಪೆಷಲಾಗಿ ತಿಳಿಸ್ಬೇಕು. ಆ ರೀತಿ ಆದರೆ ಮಾತ್ರ ನೀವು ಏನೋ ಒಂದು ಸಾಧನೆ ಮಾಡೋದಕ್ಕಾಗೋದು ಸ್ಪೋರ್ಟ್ಸಲ್ಲಿ. ಕ್ರಿಕೆಟಲ್ಲೂ ಅಷ್ಟೇ ಕೂಡ, ಅಲ್ಲಿ ನೀವು ಬರೀ ಬ್ಯಾಟಿಂಗಲ್ಲ, ಬೌಲಿಂಗಲ್ಲ, ಫೀಲ್ಡಿಂಗಲ್ಲ, ಅದರಲ್ಲಿ ನೀವು ಸ್ಪೆಷಲ್ ಹಂಗೆ ಅನಿಸ್ಬೇಕು. ಈಗ ಕಾಂಪಿಟೇಷನ್ ಇರೋದ್ರಿಂದ ನೀವು ಒಂಥರ ಸ್ಪೆಷಲ್ ವ್ಯಕ್ತಿ ಥರ ಕಾಣಿಸ್ಬೇಕು. ಏ ಇವನಲ್ಲಿ ಏನೋ ಇದೆ, ಡಿಫ್ರೆಂಟಾಗಿದೆ, ಇವ್ನ ಕರ್ಕೊಂಡು ಇವನ್ನ ತಗೊಂಡ್ರೆ ಪಕ್ಕಾ ಮ್ಯಾಚಲ್ಲಿ ಏನಾದ್ರು ಒಂದು ಬದಲಾವಣೆ ಆಗುತ್ತೆ, ಗೆಲ್ಲಿಸ್ತಾನೆ ಅನ್ನೋದು ನಿಮಗೆ ಆ ಛಲ ಅನ್ನೋದು ಅವ್ರಿಗೂ ಹುಟ್ಟಬೇಕು. ನಿಮ್ಮನ್ನು ನೋಡಿದ್ರೆ ಒಬ್ಬ ಈಗ ನೀವು ಒಂದು Cricket ಆಡ್ತಾಯಿದ್ದೀರಾ, ನಿಮ್ಮ ಆಟ ನೋಡಿದ್ರೆ ಇನ್ನೊಬ್ಬ ಯೂತ್ಗೆ ನಾನು ಇವ್ರ ಥರ ಆಗಬೇಕು ಅನ್ನೋದು ಅವ್ರಿಗೆ ಮನ್ಸಲ್ಲಿ ಹುಟ್ಟಬೇಕು. ಆ ಬೆಂಕಿ, ಆ ಕಿಚ್ಚು ಅನ್ನೋದು ಬರಬೇಕು ಹೊರಗಡೆಗೆ. ಹಂಗೆ ಆ ಥರ ನೀವು ಪ್ಲೇಯರ್ ಆಗಬೇಕು. ಆ ಥರ ಆದಾಗಲೇ ನೀವು ಒಂದು ಟೀಮ್ಗಾಗಲಿ ಒಂದು ಅಂತಾರಾಷ್ಟ್ರೀಯ ಲೆವೆಲ್ಗಲ್ಲಿ ಆಡೋದಕ್ಕೆ ಸಾಧ್ಯ. ಅದರಲ್ಲೂ ಟೀಮ್ ಇಂಡಿಯಾದಲ್ಲಿ ಆಡಬೇಕು ಅಂತಂದರೆ ತುಂಬಾ ಕಷ್ಟ ಇದೆ. ಯಾಕೆಂದರೆ ಅದು ಸಮುದ್ರ ಸಮುದ್ರ ಅದು. ಅಲ್ಲಿ ಎಷ್ಟೋ ಜನ ನಿಮ್ಗಿಂತ ಚೆನ್ನಾಗಿ ಆಡೋರು ಇದ್ದಾರೆ. ಅಂಥಲ್ಲಿ ನೀವು ಅಲ್ಲಿ ಹೋಗಿ ಆಡಬೇಕು, ಚಾನ್ಸ್ ಸಿಗಬೇಕು ಅಂತಂದರೆ ನೀವಲ್ಲಿ ಸ್ಪೆಷಲ್ ವ್ಯಕ್ತಿ ಥರನೇ ಕಾಣಿಸ್ಬೇಕು. ತುಂಬಾ ಹಾರ್ಡ್ ವರ್ಕಲ್ಲ, extra hard work, extra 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 hard work ಹಾಕಿ ನೀವು ಡೈಲಿ ಪ್ರಾಕ್ಟೀಸ್ ಮಾಡಿ ನೀವೇನು ಅಚೀವ್ಮೆಂಟ್ ಮಾಡಬೇಕು ಅದನ್ನು ಮಾಡೋದಕ್ಕೆ ಸಾಧ್ಯ. ನೀವು ಡೈಲಿ ಪ್ರಾಕ್ಟೀಸ್ ಅದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಲೇಬಾರ್ದು. ಜೊತೆಗೆ ನಿಮ್ಮ ದೇಹ ಆಗಲಿ, ಮನಸ್ಸನ್ನ ನೀವು ಯಾವತ್ತಕ್ಕೂ ಚಂಚಲವಾಗಿ ಇಟ್ಕೋಬಾರ್ದು, ಒಂದೇ ಇದರಲ್ಲಿ ಇರಬೇಕು. ಜೊತೆಗೆ ನಿಮ್ಮ ದೇಹ ಇದು ಬಾಡಿ ಕೂಡ ಅಷ್ಟೇ ಫಿಟ್ಟಾಗಿ ಇಟ್ಕೋಬೇಕು. ಫುಡ್ ಆಗಿರ್ಬೋದು, ನೀವು ದಿನನಿತ್ಯ jogging, exercise, daily daily routine ಅದಾಗಿರಬೇಕು, ತಪ್ಪಿಸ್ಲೇಬಾರ್ದು, ಹಂಗಿರಬೇಕು. ಎಕ್ಸಸೈಸ್ ಆಗಿರಲಿ, ಆಮೇಲೆ ದಿನನಿತ್ಯ ಊಟ ಮಾಡೋದು ಅಷ್ಟೇ, ಹೆಲ್ತಿ ಫುಡ್ನೇ ತಿನ್ನಬೇಕು. ಯಾವುದೋ ಹೊರಗಡೆ ಜಂಕ್ ಫುಡ್ ತಿನ್ನೋದು, ಆಯ್ಲಿ ಫುಡ್ ತಿನ್ನೋದು ಅದನ್ನೆಲ್ಲ ಕಮ್ಮಿ ಮಾಡಬೇಕು.
ಜೊತೆಗೆ ಆಮೇಲೆ ಮನೇಲಿ ಮಾಡ್ತಾರಲ್ಲ ಮುದ್ದೆ, ಅನ್ನ, ಸಾಂಬಾರು, ಸೊಪ್ಪು ಪಲ್ಯ ಮತ್ತು ತರಕಾರಿ ಏನೇನು ಮಾಡ್ತಾರೆ ಅದೆಲ್ಲ ಚೆನ್ನಾಗಿ ತಿನ್ನಿ. ಕೆಲವೊಬ್ರು ಏನು ಮಾಡ್ತಾರೆ, ತರಕಾರಿಗಳ್ನ ಎದಾಕ್ಬಿಡೋದು, ಸೊಪ್ಪನ್ನ ತಿನ್ನಲ್ಲ. ಹಂಗೆಲ್ಲ ಯಾಕೆ ಮಾಡ್ತೀರಾ? ಅದರಲ್ಲೇ ಇರೋದು ಅಂಶಗಳು, ಅದು ತಿನ್ನಿ. ಮೊಟ್ಟೆ ತಿನ್ನಿ, ನಾನ್ ವೆಜ್ಜು ತಿನ್ನಿ, ತಿನ್ನೋದನ್ನ ತಿನ್ನಿ. ಹೊರಗಡೆ ಫುಡ್ನ ಆದಷ್ಟು ಅವಾಯ್ಡ್ ಮಾಡಿ. ಅಲ್ಲೇ ತಿನ್ನಲೇಬೇಡಿ ಅಂತ ಹೇಳಲ್ಲ, ಅವಾಯ್ಡ್ ಮಾಡಿ ಸ್ವಲ್ಪ. ಆವಾಗ ನಿಮಗೆ ಒಳ್ಳೆಯದು. ಏನಾಗಬೇಕು ಅಂದ್ಕೊಂಡಿದ್ದೀರ ಅದನ್ನು ಅಚೀವ್ ಮಾಡ್ತೀರಾ. ಇಷ್ಟು ಹೇಳಿ ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಎಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಅದೇ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.